ಎಂಥ ಜಾಣ್ಮೆ! ಈ ಜಾಣ್ಮೆಯನ್ನು ನಾವು ಸಾಂಸಾರಿಕವಾಗಿ ಉಪಯೋಗಿಸ್ಬೋದು, ಲೋಕವನ್ನು ತಿದ್ದೋದಕ್ಕೂ ಉಪಯೋಗಿಸ್ಬೋದು ಸ್ನೇಹಿತರೆ. ಅದು ನಮ್ಮ ಕೈಯಾಗದ. ಅದಕ್ಕೆ ಮಕ್ಕಳಿಗೆ ಜ್ಞಾನವನ್ನು ಕೊಡ್ರಿ. ಎಲ್ಲರಿಗೂ ನೌಕರಿ ಅಂದ್ರೆ ನೌಕರಿ ಕೊಡಿಸೋದು ಭಾಳ ಕಷ್ಟ ಆಗ್ತದೆ. ಎಲ್ಲರೂ ಓದಿ, ನಾವು ನಾನು ಬಿ ಕಾಮ್ ಗ್ರ್ಯಾಜುಯೇಟ್, ಇಲ್ಲಿರೋರೆಲ್ಲ ಎಮ್ ಎ ಬಿ ಕಾಮ್ ಮಾಡಿದ್ರು, ಒಬ್ರು ಸಂಗೀತ ಆರಿಸ್ಕೊಂಡಾರ, ಒಬ್ರು ಸಾಹಿತ್ಯ ಆರಿಸ್ಕೊಂಡಾರ. ಅದಕ್ಕೆ ಮಕ್ಕಳಿಗೆ ಬರೀ ಶಾಲೆ ಓದೊಂದು ಎಲ್ಲರೂ ಸಾಫ್ಟ್ವೇರ್. ಅದಕ್ಕೆ ಯಾವುದೋ ಒಂದು ಸಿನಿಮಾ ಡೈಲಾಗ್ ಓದಿದ್ದೀನಿ ನಾನು. ಎಮ್ ಬಿ ಬಿ ಎಸ್ ಓದಿದ್ರೆ ಡಾಕ್ಟ್ರ್ ಆಗ್ತಾನೆ, ಎಲ್ ಎಲ್ ಬಿ ಓದಿದ್ರೆ ಲಾಯರ ಆಗ್ತಾನೆ, ಇಂಜಿನಿಯರಿಂಗ್ ಓದಿದ್ರೆ ಇಂಜಿನಿಯರ್ ಆಗ್ತಾನೆ. ಏನಾರ ಒಂದು ಓದಿದ್ರೆ ಒಂದೇ ಆಗ್ತೀರಿ ನೀವು. ಓದ್ದವಾಗ ಒಂದೇ ಕೆಲಸ, ಓದಲಿಲ್ಲ ಅಂದ್ರೆ ನೀವು ಮಾಡಿದ್ದೆಲ್ಲ ಉದ್ಯೋಗನ, ಏನು ಮಾಡಿದರೂ ಉದ್ಯೋಗನ ಸ್ನೇಹಿತರೆ. ಅದಕ್ಕೆ ಆ ಹಿನ್ನೆಲೆಯಲ್ಲಿ ನಾನು ಈ ಸಾಹಿತ್ಯವನ್ನು ಆರಿಸಿಕೊಂಡು ಇವತ್ತ ನಾನು ನಿಮ್ಮೆಲ್ಲರಿಂದ ಪಡೆದಿರ್ತಕ್ಕಂಥ ಯಶಸ್ಸು, ಕೀರ್ತಿ, ಹೆಸರುಗಳನ್ನ ನಿಮಗೆ ಗೊತ್ತು. ಎಂತೆಂಥ ಹಿರಿಯರು ನಾನು ಮಾತಾಡ್ಸಕತ್ತಾರ, ಗುರುತಿಸ್ತಾರ ಅಂದ್ರೆ ಯಾವ ಊರವ್ರು. ನಾನು ಹುಟ್ಟಿದ್ದು ಗಂಗಾವತಿ ಅಂತಕ್ಕಂಥ ಒಂದು ಸಣ್ಣ ತಾಲೂಕು, ಈಗ ದೊಡ್ಡದಾಗ್ಯದ ಅದು. ಎಲ್ಲ ಊರುಗಳು ದೊಡ್ಡವಾಗ್ಯಾವ. ಬೆಳಗಾವಿಗೆ ಎಪ್ಪತ್ನಾಲ್ಕು ಸಲ ಬಂದೀನಿ ರೀ ನಾನು, ಸೆವೆಂಟಿ ಫೋರ್ತ್ ಟೈಮ್ ಇತ್ತು, ಎಪ್ಪತ್ನಾಲ್ಕು ಸಾರಿ ಬಂದೀನಿ. ಆದರೂ ಇಷ್ಟು ಜನ ಸೇರಿರಿ. ಚಾಮರಾಜನಗರದಿಂದ ಬಂದಾರ, ಬೀದರ್ದಿಂದ ಬಂದಾರ, ಎಲ್ಲೆಲ್ಲಿಯವರು ಬಂದೀರಿ. ಎರಡು ದಿನಗಳ ಕಾಲ ಇದೊಂದು ಅವಿಸ್ಮರಣೀಯ ಅನುಭವನ ಮಾಡ್ಕೊಳ್ರಿ. ಹೊರಗೆ ನೋಟಿನ ಚಿಂತೆ ನಿಮ್ಮನ್ನೇನೂ ಬಾಧಿಸೋದಿಲ್ಲ. ನಾನು ಇಲ್ಲಿ ಐದುನೂರು ಸಾವಿರದ ಇಲ್ಲಿ ನಡಿ ಡಿಸೆಂಬರ್ ಮೂವತ್ತೊಂದರ ತನಕ ಟೈಮ್ ಅದ. ಆದ್ರೆ ಐದುನೂರು ನೋಟು ಸಾವಿರ ನೋಟಿದ್ರೆ ಅವ್ನು ಬ್ರಾಹ್ಮಣನ ಅನ್ನೋದಿಲ್ಲ ಈಗ. ಹಂಗಾಗಿ ಅದು ಪರಿಸ್ಥಿತಿ. ಅದ್ರ ಬಗ್ಗೆನೂ ಎಷ್ಟು ಜೋಕ್ ಬಂದಾವ. ಐದುನೂರು ಸಾವಿರ ನೋಟುಗಳು ಕಪ್ಪು ಹಣ ಅಂತಂದು ಅವು ಇದ್ದದಕ್ಕೆ ಕಪ್ಪು ಹಣ ಬೈಲಿಗೆ ಬಂತ್ರಿ. ಅದ್ರಂಗೆ ಈಗ ಫೇರ್ ಆ್ಯಂಡ್ ಲವ್ಲಿ ಬ್ಯಾನ್ ಮಾಡ್ಬೇಕಂತ ಮಾಡ್ಯಾನ ಮೋದಿ. ಅಂದ್ರೆ ಕರಿಯ ಮುಖಗಳು ಹೊರಗೆ ಬರ್ತಾವಂತ. ಎಷ್ಟು ಜೋಕ್ ಮಾಡ್ಯಾರ ಅದ್ರ ಮೇಲೆ. ನಿಜಕ್ಕೂ ಹಾಸ್ಯಗಾರನ ಯಾಕೆ ಜಗತ್ತು ಗೌರವಿಸ್ತದ ಅಂದ್ರೆ, ರವಿ ಕಾಣದನ್ನು ಕವಿ ಕಾಣ್ತಾನೆ, ಕವಿ ಕಾಣೋದನ್ನು ಸಹಿತ ಹಾಸ್ಯಗಾರ ಕಾಣ್ತಾನೆ. ಅಂಥ ಕೆಲಸವನ್ನು ದಿವಂಗತ ಬೀಚಿಯವರು ಹರಪನಹಳ್ಳಿಯಲ್ಲಿ ನಲವತ್ತು ವರ್ಷಗಳ ಹಿಂದೆ ಮಾಡಿದರು. ಅರವತ್ತೆರಡು ಕಾದಂಬರಿ ಬರೆದಾರ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ಹಾಸ್ಯ ಪ್ರಜ್ಞೆ ಉಂಟು ಮಾಡಿ. ನಮ್ಮಲ್ಲಿ ಹಾಸ್ಯ ಪ್ರಜ್ಞೆ ಭಾಳ ಕಮ್ಮಿ. ಸಿಟ್ಟಿಗಳೊಳಗೆ ಬ್ರಾಹ್ಮಣರು ಎತ್ತಿದ ಕೈರಿ. ಅದಕ್ಕಂತಾರೆ ನೋಡ್ರಿ, ಉಂಡ ಮುಸಲ್ಮಾನರು ಒಂದು ತಡೋಬಾರ್ದು, ಹಸದ ಬ್ರಾಹ್ಮಣನ್ ತಡೋಬಾರ್ದು ಅಂತಾರೆ. ಊಟ ಆಗಿದ್ದಿಲ್ಲ ಆತು ಅಂದಮೇಲೆ ಭಾಳ ಚಂದ ಮಾತಾಡ್ತೀವಿ ನಾವು. ಊಟ ಮಾಡೋದಕ್ಕಿಂತ ಮೊದಲು ಮಾತಾಡ್ಸಿದ್ರೆ ನಾವು ಮನುಷ್ಯರಾಗಿ ಉಳಿಯಂಗಿಲ್ಲ. ಹಾಂ, ಅದಕ್ಕೆ ನಮ್ಮಲ್ಲಿ ಅನೇಕ ಗಾದಿ ಮಾತುಗಳವ ಬ್ರಾಹ್ಮಣರೊಳಗೆ. ಏನು ಯಾರೂ ಕೇಳಲಾರ್ದಂಥ ಗಾದಿ ಮಾತುಗಳು. ಬಂದದ್ದಲ್ಲ ಬಾರಿಸಿದ್ದಲ್ಲ, ಇದು ಹೆಂಗೆ ಬಂತಿದು, ಬಂದದ್ದೆಲ್ಲ ಬಾರಿಸಿದ್ದಲ್ಲ, ಹೌದಲ್ಲ ಅಂತೀವಲ್ಲ. ಏನಪ್ಪ ಸುಳ್ಳ, ಬಂದದ್ದೆಲ್ಲ ಬಾರಿಸಿದ್ದಲ್ಲ ನೋಡು, ಇದು ಹೆಂಗೆ ಬಂತ. ನಮ್ಮ ತಾತ ಭಾಳ ಚಂದ ಕತೆ ಹೇಳ್ತಿದ್ದ. ಆಗಿನ ಕಾಲಕ್ಕೆ ದೇಸಾಯರ ಮನೆಗಳು ಅಂತಿದ್ವು. ಆ ದೇಸಾಯರ ಮನೆ ಪೂಜೆ ಮಾಡೋದಕ್ಕೆ ಒಬ್ಬ ಬ್ರಾಹ್ಮಣ ಇದ್ದ. ಅವನಿಗೆ ಏನೂ ಇಲ್ರಿ ಆಸೆ ಪಾಪ. ನಾನೂ ಒಂದು ಸಲ ದ್ವಾದಶಿ ದಿನ ಒಂದು ಐದು ಮಂದಿ ಬ್ರಾಹ್ಮಣರಿಗೆ ಸ್ವಂತ ಊಟಕ್ಕೆ ಹಾಕ್ಬೇಕು. ಅದು ಒಂದು ಕನಸು ನೋಡ್ರಿ, ದೊಡ್ಡ ಕನಸು ಐತೆ ಅಲ್ಲ. ಏನು ಬಂಗ್ಲೆ ಕಟ್ಟಬೇಕಂತೆಲ್ಲ, ಸೈಟ್ ಕಟ್ಟ ತೊಗೋಬೇಕನ್ನೋದಿಲ್ಲ. ಐದು ಮಂದಿ ಬ್ರಾಹ್ಮಣರಿಗೆ ದ್ವಾದಶ ದಿನ ನನ್ನ ಮನ್ಯಾಗ ಉಣಿಸ್ಬೇಕು. ಬಡವ ಅವನ ದೇಸಾಯರ ಮನ್ಯಾಗ ಪೂಜೆ ಮಾಡ್ತಾನೆ, ಏನು ಮಾಡ್ಬೇಕು? ಕಡೆಗೆ ತಡ್ಕೊಳ್ಳಾರ್ದಂಗೆ ಆತು, ಹಿಂಗೆ ಸುತ್ತೋರ್ ನಾ ದೆವ್ವ ಆಗ್ತೀನಿ ಅಂತ ಹೇಳಿ ಕಳವರ ಮಾಡಿ ಬ್ರಾಹ್ಮರಿಗೆ ಉಣಿಸ್ಬೇಕು. ಆಗಿನ ಕಾಲಕ್ಕೆ ಆ ಊರಾಗ ದೇಸಾಯರ ಮನೆ ಬಿಟ್ರೆ ಬೇರೆ ಶ್ರೀಮಂತರ ಮನೆ ಇಲ್ಲ. ಮಾಡ್ಬೇಕು ದೇಸಾಯರ ಮನ್ಯಾಗ ಕಳವು ನಿರ್ಧಾರ ಮಾಡಿದ. ಅದು ಒಂದು ಏಕಾದಶಿನ, ಏಕಾದಶಿ ಮುಂಜಾನೆ ಮೂರುವರೆ ನಾಲ್ಕರ ತನಕ ಜಾಗರಣೆ ಮಾಡಿದರು. ಎಲ್ಲರೂ ಅಲ್ಲೆಲ್ಲೆಲ್ಲೆಲ್ಲೆಲ್ಲೇ ಮಲಗಿಬಿಟ್ರು. ಆರಕ್ಕೆದ್ದು ಸ್ನಾನ ಮಾಡಿದ್ರಂತ ಈ ಬ್ರಾಹ್ಮಣ ಎದ್ದ ಪೂಜಾರಿ, ಇಲ್ಲೇ ದೇಸಾಯರ ಮನೆಗೆ ಕಳವು ಮಾಡ್ಬೇಕು, ಈಗ ಬೇರೆ ಮನೆ ಇಲ್ಲ. ಹೋದ ಫಸ್ಟ್ ಮೆಲ್ಲಕ್ಕೆ ಹೋದ. ದೇಸಾಯರ ಮನೆಗೆ ಹೋದಗಳಿಗೆ ಫಸ್ಟ್ ಬಚ್ಚಲು ಬರ್ತೈತ್ರಿ. ಮುಂಜಾನೆ ನಸಿಗ್ಲೆ ಸ್ನಾನ ಅಂತೇಳಿ ಅವರು ತೌಡು ತುಂಬಿ ನೀರು ಕಾಯಿಸಿಬಿಟ್ಟಿದ್ರು. ಬಚ್ಚಲ್ದಾಗ ಕಾಲಿಟ್ಕೊಳ್ಳೆ ಉರಿ ಕಾಣಿಸ್ತು. ಅಯ್ಯೋ ಉರಿ ಹಾಕ್ಯಾರಂತ ನೀರು ನೋಡ್ತಾನೆ ಬೆಚ್ಚಗಾಗಿದ್ದು. ದ್ವಾದಶಿ ಶುರುವಾಗಿಬಿಟ್ಟದ. ಸ್ನಾನ ಮಾಡಿದ್ರಾತು, ತಾ ಬಂದಾನ ಕಳವಿಗೆ, ಸ್ನಾನ ಮಾಡಿದ್ರಾತು ಅಂತೇಳಿ ಎರಡು ತಂಬಿಗೆ ಸ್ನಾನ ಮಾಡಿದ. ಸ್ನಾನ ಮಾಡಿ ಮ್ಯಾಲೆ ನೋಡ್ತಾನ ಒಣ ಪಂಜ ಇತ್ತು. ಪಂಜ ಹಾಕ್ಯಾರ, ಯಾಕೆ ಬಿಡ್ಬೇಕು ನಡಿ ಅಂತೇಳಿ ಪಂಜ ಉಟ್ಕೊಂಡ, ಕಚ್ಚಿ ಹಾಕ್ಕೊಂಡು ಸ್ನಾನ ಆತು, ಮಡಿ ಉಟ್ಕೊಂಡೆ. ದೇವ್ರ ಕಟ್ಟಿ ಮೇಲೆ ಇಷ್ಟು ಕೂತ ಅನ್ನಿಗೆ ಮುಗಿಸ್ಬಿಡೋಣ, ಕಳವಿಗೆ ಬಂದಾನ, ಅದು ನೆನಪಿಟ್ಕೋಬೇಕು ನೀವು. ಕಟ್ಟಿ ಮೇಲೆ ಕೂತ, ಕಟ್ಟಿ ಮೇಲೆ ಕೂತು ಗಂಧ ಅಕ್ಷತೆ ಎಲ್ಲ ಹಚ್ಚಿಕೊಂಡು ಗೋಪಿಚಂದ್ರ ಮುದ್ರಧಾರಣ ಮಾಡಿಕೊಂಡು ಫಸ್ಟ್ ಗಂಟೆ ಬಾರಿಸ್ಬೇಕಲ್ಲ ನಾವು. ಆಗಮಾರ್ಥಂತು ದೇವಾನಾಮ ಗಮನಾರ್ಥಂತು ರಾಕ್ಷಸ ತೊಗೊಂಡು ದೋನಂತ ಕಂಚಿನ ಗಂಟೆ ದೇಸಾರ್ದು ಡಾನ್ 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 ಬಾರಿಸ್ಬಿಟ್ಟು ಒಮ್ಮಿಂದೊಮ್ಮೆಲೆ ಇಡೀ ಮಂದಿ ಎದ್ದು ಬಿಡ್ತೀರಿ. ಓ ಹಿಡೀರಿ ಹಿಡೀರಿ. ಆಗಿನ ಕಾಲಕ್ಕೆ ಏನು ಕಂದೀಲು ದೀವಟಿಗೆ ಮನೆ ಹಿಡಿದು ಕಂಬಕ್ಕೆ ಕಟ್ಟಿ ಅವನು ಆಮೇಲೆ ದೇಸಾಯರ್ ನೆಬಿಸಿ ಬಂದರು. ದೇಸಾಯರ್ ಒಂದು ಕಂದಿಲ್ ತೆಗಿ, ಯಾವ ಮುಸುಕು ತೆಗೀರಿ ಅಂತ ನೋಡ್ತಾರ ಅವ್ರ ಮನೆ ಆಚಾರ. ಯಾಕ್ರಿ ಆಚಾರ ಏನಿದು? ನಾನೇನೋ ಹೇಳೋದಿಲ್ರಿ ದೇಸಾಯರ, ಮೊದಲನೇದು ನಾನು ಬಂದದ್ದಲ್ಲ, ಎರಡನೇದು ಬಾರಿಸಿದ್ದಲ್ಲ, ಬಂದದ್ದಲ್ಲ ಬಾರಿಸಿದ್ದಲ್ಲ ಅನ್ನೋದು ಇದು ಅವತ್ತಿನಿಂದ ಬಂತಂತ ಸ್ನೇಹಿತರೆ. ಎಷ್ಟು ಸುಳ್ಳು ಎಷ್ಟು ಕರೆವೋ ನಾನು ಅರಿಯೆ, ಆದರೆ ಎಷ್ಟು ಚಂದ ಜೋಡಿಸ್ತಾರ. ಅದಕ್ಕೆ ಸ್ನೇಹಿತರೆ, ನಿಮ್ಮ ಮಕ್ಕಳಿಗೆ ಬೇಕಾದಷ್ಟು ಮಾರ್ಗವ ಸಂಸ್ಕೃತ ನಾವೇ ಉಳಿಸ್ಬೇಕು, ಅದನ್ನು ಬೇರೆ ಯಾರೂ ಕಲಿಯಂಗಿಲ್ಲ, ಹೌದಾ? ಸಂಸ್ಕೃತ ಕನ್ನಡ ಇವೇನವ ನಮ್ಮ ಮುಂದೆ ಮಧ್ಯೆನೇ ಉಳಿಬೇಕಾಗ್ಯದ. ಅದಕ್ಕೆ ನಿಮ್ಮ ಮಕ್ಕಳಿಗೆಲ್ಲ ಈಗ್ಯೂ ನಾನೀಗ ವಿಶ್ವವಾಣಿ ಪತ್ರಿಕೆಯಲ್ಲಿ ಬುಧವಾರ ದಿವಸ ಒಂದು ಅಂಕಣ ಬರಿತೀನಿ. ಆ ಅಂಕಣದಲ್ಲಿ ನನ್ನ ಬಾಲ್ಯದ ಇಂಥ ಅನುಭವಗಳನ್ನೇ ಬರಿತಾ ಇದ್ದೇನೆ ಸ್ನೇಹಿತರೆ. ಅದು ಇತ್ತೀಚೆಗೆ ನಾನು ಹರಿಕತೆ ದಾಸರ ಅಚ್ಯುತ ದಾಸರ ಬಗ್ಗೆನೇ ಬರೆದಾಗ ಇವನ್ನೆಲ್ಲ ಮೆನ್ಷನ್ ಮಾಡಿದೆ. ಆಗಿನ ಕಾಲಕ್ಕೆ ಎಂತೆಂಥ ಹರಿಕತೆಗಳಾಗ್ತದೆ, ಈಗ ಯಾರು ಕೇಳ್ತಾರೆ? ಯಾರೂ ಹರಿಕತೆಗಳನ್ನ ಕೇಳ, ಹರಿಕತೆ ದಾಸರುಗಳೇ ಇಲ್ಲ ಈಗ, ಪುರಾಣ ಕೇಳೋರಿಲ್ಲ, ಉತ್ಸವಗಳಿಲ್ಲ. ಎಲ್ಲರೂ ಯಾರೂ ಮನೆ ನಮ್ಮಲ್ಲಿ ನವರಾತ್ರಿ ಉತ್ಸವ ಅಂತ ವೆಂಕಟೇಶ್ವರ ಗುಡ ಗಂಗಾವತಿ ಒಳಗೆ ಭಾಳ ಚಂದ ಉತ್ಸವ ನೋಡೋದಕ್ಕೆ ಜನ ಓಣಿ ಇದಕ್ಕೆ ಬಂದು ನಿಂದಿರ್ತಿದ್ರು. ಹ್ಞೂ ಎಲ್ಲೂ ಕೇಳಬೇಡ್ರಿ, ಉತ್ಸವ ಯಾವಾಗ ಬರ್ತದೋ ಯಾವಾಗ ಹೋಗ್ತದೋ ಗೊತ್ತಿಲ್ಲ. ಈಗ ಎಲ್ಲ ಸೀರಿಯಲ್ಗಳು. ಈ ಎರಡು ದಿವಸ ಇಷ್ಟು ಜನ ಸೇರೀರಿ ಅಂದ್ರೆ ಇದು ದೊಡ್ಡ ಆಶ್ಚರ್ಯಮ್ಮ, ಸೀರಿಯಲ್ ಬಿಟ್ಟು ಬಂದೀರಿ ಅಂದ್ರೆ ನೀವು. ಹಾಂ, ಅಬಾ ಬಾ ಬಾ ಅದ್ರಾಗ ಅಮೃತ ವರ್ಷಿಣಿ ಅದನ್ನ ಮುಗೀತಮ್ಮ, ಅದನ್ನ ಅದ್ರ ಹಾಳಾಗ ಅದು ಮುಗಿಯೋದಿಲ್ಲ ಈ ಜನ್ಮಕ್ಕೆ. ಯಾಕಂದ್ರೆ ನಾನು ಇಷ್ಟಿದ್ದಾಗ ಶುರುವಾಗ್ಯದು, ಇನ್ನೂ ನಡೀತದ ಅದು. ಹಾಂ, ಅದಕ್ಕೆ ದಯವಿಟ್ಟು ಟಿ ವಿಗಳ ಮುಂದಿನಿಂದ ಕೂಡೋದನ್ನು ಬಿಟ್ಟು ಧಾರ್ಮಿಕ ಕಾರ್ಯ ಸ್ವಲ್ಪ ಒಂದು ಬದಲಾವಣೆ. ನಾನು ಸಂತೋಷ ಪಡೆದ ಈ ಈ ಲಕ್ಷ್ಮೀ ಶೋಭಾ ನಾಡು, ಭಜನಾ ಮಂಡಳಿಗಳು, ಮಹಿಳಾ ಮಂಡಳಿಗಳು, ಅನೇಕ ಜನ ಬಿಜಾಪುರ, ಬಾಗಲಕೋಟೆ, ಗಂಗಾವತಿ ಆ ಟೀಮ್ ಕಟ್ಕೊಂಡು ತಿರುಪತಿಗೆ ಹೋಗ್ತೀರಿ, ಮಂತ್ರಾಲಯಕ್ಕೆ ಹೋಗ್ತೀರಿ, ಇಂಥ ಕಾರ್ಯಕ್ರಮಕ್ಕೆ ಬಂದಿರ್ತೀರಿ. ಇವುಗಳ ಒಂದು ಕೆಲಸವನ್ನು ನಾವು ಮೆಚ್ಚತಕ್ಕಂಥದ್ದು. ನಾನು ಕೂಡ ಮಂತ್ರಾಲಯ ಪಾದಯಾತ್ರೆ ಹೋಗಿದ್ದೆ, ಆಗ ಅದೊಂದು ಕಾಲ. ಈಗ ನಮಗೂ ಐವತ್ತಾರು ವರ್ಷ ಆಯ್ತು. ಈಗ ಕಾರಿಂದ ಇಳಿಯೋದ ಕಷ್ಟ ಆಗ್ಯದ, ಅಂಥದ್ರೊಳಗಿನ ಕಾಲ್ನಡಿಗೆಲಿ ಏನು ಹೇಳ್ತೀವಿ. ಅದಕ್ಕೆ ನಿಮ್ಮ ಮೈಯಾಗ ಶಕ್ತಿ ಇರೋವರೆಗೂ, ಗಟ್ಟಿರೋವರೆಗೂ ಬೀಚಿಯವರು ಹೇಳಿದಂತೆ ಅಡ್ಡಾಡದೇ ಇರ್ಲು, ದೇಶ ತಿರುಗು ಕೋಶ ಓದು.
ಅದಕ್ಕೆ ಸ್ನೇಹಿತರೆ, ನಿಮ್ಮ ಮಕ್ಕಳ ಜನರ ಜೊತೆ ಬೆರೆಯೋದಕ್ಕೆ ಬಿಡ್ರಪ್ಪ. ಹಾ, ನಮ್ಮ ಮಕ್ಕಳ ನಡಿ ಗೆಟಿನ್ ನೋಡಿ, ಇಲ್ಲಿ ಬಹಳಷ್ಟು ಜನ ಮಕ್ಕಳಿಲ್ಲ. ಓ ವೈನ್ ಗೊತ್ತೋ ನೋಡ್ಬಾರ್ದು, ಎಲ್ಲ ನೋಡ್ಬೇಕ್ರಿ ಮಕ್ಕಳು. ಎಲ್ಲ ನೋಡಿದ್ರೇನೆ ಸ್ವಲ್ಪ ತಿಳ್ಕೊಳ್ಳೋದಕ್ಕೆ ಸಾಧ್ಯ. ನೀವೇನ್ ಮಾಡ್ತೀರಿ ನಡಿ ಒಳಗಡೆ, do your market ಏನ್ ಗೆಟ್ ಏನ್, ಅಯ್ಯಪ್ಪ ಏನು ಒಳಗೆ ಕುಂದಿರ್ತಾವ್ರಿ ಮಕ್ಕಳು. ಈ ಊರು ಮಕ್ಕಳಿಗೆ ಬಗರಿ ಆಡಿಸ್ಲಿಕ್ಕೆ ಬರಂಗಿಲ್ರಿ. ಈ ಊರಾಗ ಬಗರಿ ಆಡೋದು, ಕಬಡ್ಡಿ ಆಡೋ ಮಕ್ಕಳನ್ನೇ ನೋಡಿಲ್ಲ ನಾನು. ಯಾಕೆ ನಿಮಗೆ ಬೈಲೇ ಇಲ್ಲ, ಅಂಗಳನೇ ಇಲ್ಲ, ಎಲ್ಲಿ ಆಡ್ತೀರಿ ನೀವು? ಹೌದಾ? ಈ ಊರಾಗ ನಾಯಿ ಸಹಿತ ಹಿಂಗೆ ಬಾಲ ಅಲ್ಲಾಡ್ಸಂಗಿಲ್ರಿ, ಹಿಂಗೆ ಅಲ್ಲಾಡಿಸ್ತಾವ. ಯಾಕಂದ್ರೆ ಅಯ್ಯೋ ಅಲ್ಲಾಡ್ಸಕ್ ಜಾಗನೇ ಇಲ್ಲ ಸಾರ್, ಈ ಕಡೆ ಅಲ್ಲಾಡ್ಸೋಕೆ ಗೋಡೆಗೆ ಬಡಿತೆ, ಓ ನಿಮ್ ಟಾಮಿ ಟೈಲ್ ನಮ್ಮ ವಾಲಿಗೆ ಬಡಿತಾ ಇದೆ ಅಂತ ಕಂಪ್ಲೇಂಟ್ ಮಾಡ್ತಾರೆ. ಅದಕ್ಕೆ ನಾಯಿಗಳ ಸಹಿತ ಹಿಂಗೆ ಹಿಂಗೆ ಬಾಲ ಅಷ್ಟು ಜಾಗ. ಹಾ, ಅಯ್ಯಪ್ಪ ಟಾಯ್ಲೆಟ್ ಅಂತೂ ನೋಡಿ ಗಾಬರಿ ಆಗಿಬಿಟ್ಟೆ ನಾನು. ನನ್ನಂತವನೇ ಹಿಂಗೆ ಸೈಡ್ ಹೋಗ್ಬೇಕ್ರಿ, ಇನ್ನು ಹೀಗಿರೋರ್ ಗತಿ ಏನು, ಹೋಗ್ಲೇಬಾರ್ದವ್ರು. ಹಾ, ಇಷ್ಟೇ ಸ್ಟೇರ್ ಕೇಸ್ಗಳಿಗೆ ಪುಟ್ಟ ಟಾಯ್ಲೆಟು, ಸಣ್ಣ ನಲ್ಲಿ, ಒಡಕ್ ಬಕೀಟು, ಆ ಹಿಂಸೆ ಒಳಗಡೆ ಕೂತ್ರೆ ಹಿಂದೆ ಗೋಡೆ ತೆರೀತದೆ, ಹಿಂಗೆ ಕೈ ಇಟ್ಕೊಂಡ್ರೆ ಮೊಣಕೈ, ಹಾ ಎದುರುಗಡೆ ಅಂತೂ ಗೋ ಡೋರೆ. ನೆಮ್ಮದಿಯಾಗಿ ಕೂತ್ಕೊಳ್ಳೋ ಹೋಗಿಲ್ಲ. ನಮ್ಮ ಕಡೆ ತಂಬಿಗೆ ತುಂಬಿಕೊಂಡು ಎರಡು ಎಕರೆ ಹೊಲದಾಗ ಎಲ್ಲಾರ ಹೋಗ್ರಿ ನೀವು. ಗುಡ್ಡ ಬೆಟ್ಟ, ಹಾ ಕಾಡು ಪ್ರಾಣಿಗಳು, ಪಶು ಪಕ್ಷಿ ಮಾತಾಡ್ಕೊಂತ ಕುಂದಿರ್ತಾರೆ ನಮ್ಮಲ್ಲೇ. ನಿಮಗಿಲ್ಲ ಅಯ್ಯೋ ನಾನು ಬಾತ್ರೂಮ್ಗೆ ಹೋಗ್ತೀನಿ ಗೊತ್ತಾ, ರೆಸ್ಟ್ ರೂಮ್ಗೆ ಹೋಗ್ತೀನಿ ಅಂತಾರೆ. ಇಲ್ಲ ಬಾತ್ರೂಮ್ ಅಂದ್ರೆ ಇನ್ನೂ ಹೊಲಸಾತ್ರಿ, ರೆಸ್ಟ್ ರೂಮ್ ಅಂತಾರೆ ಈಗ. ಹಾಂ ಇಶ್ ಹೇಳ್ಬಾರ್ದು, ಸುಮ್ಮನೆ ಹೋಗ್ಬಿಡ್ಬೇಕು, ಹೇಳಬಾರ್ದು ಅಂತ ಸುಮ್ಮನೆ ಹೋಗ್ಬಿಡ್ತಾರೆ ಬಾತ್ರೂಮ್. ನಮ್ಮ ಕಡೆ ಫಸ್ಟ್ ಕ್ಲಾಸ್ ಹಿಡ್ಕೊಂಡು ಹೋಗ್ತಾರೆ, ಎದಕ್ಕಂತ ಯಾವನು ಕೇಳಂಗೇ ಇಲ್ಲ. ನೋಡಿಲ್ಲ, ರೈಟ್ ಹೋಗ್ಬಾರ, ಸುರಕ್ಷಿತ ಆಗ್ಲಪ್ಪ, ಜಲ್ದಿ ಬಾ ತಂದೆ ಅಂತ. ನಮ್ಮಲ್ಲಿ ಎರಡೆರಡು ಗಂಟೆ ಟಾಯ್ಲೆಟ್ಗಳಿಗೆ ಹೋಗ್ತಾರ್ರಿ, ಎರಡೆರಡು ಗಂಟೆ. ಯಾಕಂದ್ರೆ ಆರಾಮ್ ನೋಡ್ಕೊಂತ ಅಡ್ಡಾಡಿ ಮಾಡಿ ಅಲ್ಲೇ ಹಲ್ ತಿಕ್ಕಿ ಅಲ್ಲೇ ಮುಖ ತಕೊಂಡು ಊಟ ಟೈಮ್ ಮನೆಗೆ ಬಂದು ಜಳಕ ಮಾಡಿ ಊಟ ಮಾಡಿಬಿಡ್ತಾರೆ. ಹೌದಾ? ಇಷ್ಟು ನೆಮ್ಮದಿಯ ಜೀವನ ಹಳ್ಳಿಗೆ. ಅದಕ್ಕೆ ನಿಮ್ಮ ಮಕ್ಕಳನ್ನ ಹಳ್ಳಿಗೆ ಕಳಿಸ್ರಿ. ಇಲ್ಲಿ ಏನ್ರಿ ಏನೇನಿಲ್ಲ ಮಕ್ಕಳಿಗೆ. Oh don't move, be alert, keep quiet. ಯಾರೇ ನೋಡಿ ಮಕ್ಕಳು ಮಾತಾಡೋದೇ ಇಲ್ಲ ಇಲ್ಲಿ. ನಮ್ಮಲ್ಲಿ ಮಾತಾಡ್ತಾವ್ರಿ ಮಕ್ಕಳು. ಬಾ ಬಾ ಒಂದು ಹುಡುಗನ ಕರ್ಕೊಂಬಂದಿದ್ದು ಇಲ್ಲಿಗೆ ಬೆಂಗಳೂರಿಗೆ, ಒಬ್ಬ ಆಫೀಸರ್ ಮನೆಗೆ ಕರ್ಕೊಂಡೋಗಿ, ಅವ್ರ ಮನೆಗೆ ಎಲ್ಲ ಕಡೆ ಕರ್ಟನ್ಗಳು ಹಾಕಿದ್ರು. ಕರ್ಟನ್ ಇರ್ತಾರೆ ಮಾಮೂಲು, door curtain, window curtain, T V curtain, ಎಲ್ಲ ಕರ್ಟನ್ಗಳು. ಅವ ಎಲ್ಲ ಹಿಂಗೆ ಮುಟ್ಟಿ ಮುಟ್ಟಿ ನೋಡಕತ್ತಿದ. ಯಾಕಲೆ ಅಂದೆ, ಒಣಗ್ಯಾವ್ರಿ ಒಳಗೋಯ್ರಿ ಅಂದ.
ಅವ ಒಗದು ಒಣ ಹಾಕ್ಯಾರ ಅಂತ ತಿಳ್ಕೊಂಡ. ಏ ಉತ್ಸಾಹ ಇಲ್ಲ, ಹಂಗ ಹಾಕಿರ್ತಾರಲ್ಲ ಸುಮ್ಮನೆ ಎಂತ ಚಲೋ ಬಟ್ಟೆ ಐತ್ರಿ, ಮೈ ಅಂಗಿ ಪ್ಯಾಂಟ್ ಹೊಲಿಸಿರ್ಬೋದು ಅಂತ ಬಟ್ಟೆ ಕಿಟಕಿ ಹಾಕ್ಯಾರ ನೋಡ್ರಿ ಅಂದ ಪಾಪ. ಹಾ, ಅಂದ್ರೆ ಪರಿಸ್ಥಿತಿ ಹೇಗಿರ್ತದೆ ಸ್ನೇಹಿತರು ಹೇಳ್ತೀನಿ. ಅದಕ್ಕೆ ನಿಮ್ಮ ಮಕ್ಕಳನ್ನ ಆ ಕಡೆ ಕಳ್ಸಿರಿ. ಬುಗುರಿ ಆಡಿಸೋರಿಲ್ಲ ಇಲ್ಲಿ. ಒಬ್ಬ ಮೇಡಮ್ ಕೇಳಿದೆ, ಮೇಡಮ್ ನಿಮ್ಮ ಮಗ ಬುಗುರಿ ಆಡ್ಸಕ್ ಬರ್ತಾ? ಬುಗುರಿನ ಹಾಗಂದ್ರೆ ಅಂದ್ಲು. ಅವ್ರವ್ಗ ಗೊತ್ತಿಲ್ರಿ ಮೇಡಮ್. ಕಟ್ಟಿಗೆದಿರ್ತಿ, ಅದಕ್ಕೊಂದು ಆಣಿ ಹೊಡೆದಿರ್ತಾರೆ, ದಾರ ಸುತ್ತಿ ಈ ದೀವ ಬಣ್ಣದ ಬುಗುರಿ ಚಾಟಿಗನೋ ಅಂತ ಹಾಡಿದೆಲ್ಲ ವಿಷ್ಣುವರ್ಧನ್. ಓ ಅದಾ ಬುಗುರಿ, ಇಲ್ಲ ನಮ್ಮ ಮಗುಗ ಆಡ್ಸಕ್ ಬರಲ್ಲ, ಅದ್ರ ಕೋಚ್ ಯಾರು ಅಂದ್ಲು. ಯವ್ವ ಬಗರಿ ಆಡ್ಸಾಕ್ ಎಲ್ಲಿ ಕೋಚ್ ಹುಡುಕ್ಬೇಕವ್ವ ನಾನು? ಸಚಿನ್ ತೆಂಡೂಲ್ಕರ್ ಖಾಲಿ ಅದನ್ನ ಕೇಳ್ತೀನಿ ತಡೆಯಂದಿನ, ಅವ ಯಾರು ಕಲಿಸ್ತಾನ ನಾನು ಅದನ್ನ. ಮಕ್ಳಿಗೆ ಬಗರಿ ಆಟ ಗೊತ್ತಿಲ್ಲಲ್ರಿ. ಕಲ್ಲು ಮ್ಯಾಗ ಕಲ್ಲಿಟ್ಟು ಚೆಂಡು ಹೋಗೋದು ಹೋಗ್ತೀರಿ, ಏನದು ಗೊತ್ತೈತೆ ನೋಡ್ರಿ. ಯಾವ ಆಟ ಇವು? ಲಗೋರಿ ಅಂತ ಹೇಳಿದ್ರೆ ನಮ್ಮ ಕಡೆ ಇರ್ತೀರಿ ಹೌದಿಲ್ಲ? ಈ ಕಡೆ ಗೊತ್ತಿಲ್ಲ, ಲಗೋರಿ ಗೊತ್ತಿಲ್ಲ, ಕಳ್ಳ ಪೊಲೀಸ್ ಗೊತ್ತಿಲ್ಲ, ಸಬ್ಜಾನ ಆಟ ಗೊತ್ತಿಲ್ಲ, ಆಟಗಳೇ ಗೊತ್ತಿಲ್ಲ, ಹಬ್ಬಗಳು ಗೊತ್ತಿಲ್ಲ. ನಾಗರ ಪಂಚಮಿಗೆ ಹೌದಾ, ನಮ್ಮ ಕಡೆ ಗಿಡಗಳಿಗೆ ಜೋಕಾಲಿ ಕಟ್ಟಿರ್ತಾರೆ. ಏನ್ ಆಡ್ತಾರೆ ಜೋಕಾಲಿ, ವಿಮಾನದಾಗ ಹೋದಂಗೆ ಹೋಗಿ ಬರ್ತಾರೆ ಮ್ಯಾಗಿನ. ಆ ಮಕ್ಕಳಿಗೆ ಯಾವ ವಯಸ್ಸಿಂದನೇ ಜೋಕಾಲಿ, ಅಯ್ಯೋ ನಮ್ಮ ಮಗು ಗಿಡ್ಡಿನೇ ಬರುತ್ತೆ, ಆ ಹೈಟಲ್ಲಿ ಹೋದ್ರೆ ಗೊತ್ತಾ, ನೋ ಮರಗಳಿಲ್ಲ. ನಿಮ್ಮ ಮರಗಳು ಜೋಕಾಲಿ ಕಟ್ಟಿದ್ರೆ ಮುರ್ಕೊಂಬೀಳ್ತಾವ್ರಿ. ಹಾ, ಎಲ್ಲ ಶೋಗಾಗಿಟ್ಟಿರೋ ಮರಗಳು. ಇಲ್ಲಿ ಮಳೆ, ಸಣ್ಣ ಮಳೆ ಬಂದ್ರೆ ಮರಗಳು ಬೀಳೋದೇ ಆ ಕಾರಣಕ್ಕೆ. ಬೇರೆ ಬಿಟ್ಟ ಮರಗಳಿಲ್ಲ ಇಲ್ಲಿ, ಸುಮ್ಮನೆ ನೆಟ್ಟಿರೋ ಮರಗಳು ಹೌದಾ? ಬೇರೆ ಬಿಟ್ಟಿರೋ ಮರಗಳು ಜೋಕಾಲಿ ಕಟ್ಬೋದು, ಮೇಲೆ ಆಡ್ಬೋದು ನೀವು. ಜೋಕಾಲಿ ಕಟ್ಟು, ಅಯ್ಯೋ ಗಿಡ್ಡಿನೆಸ್ ಬರುತ್ತೆ ಗೊತ್ತಾ, ಅವನು ಓ ಹ್ಯಾಂಗ ಹೋಗುತ್ತೆ ಅವನು ಅವನು ಅದಕ್ಕೆ ಮುಂದೆ ಅವ್ನು ಬರೀ ಹ್ಯಾಂಗ ಅವ್ರನ್ನಾಗ ಅಡ್ಡಾಡ್ತಿರ್ತಾನ್ರಿ. ಹೋಗಾಡ. ನಮ್ಮ ಕಡೆ ಶಾಲೆಯ ಬೈಲಲ್ಲಿ ಜೋಕಾಲಿ ಕಟ್ಟಿದ್ರೆ ಸ್ನೇಹಿತರೆ, ಮುಂದಿನ ಮರಕ್ಕೆ ಕೊಬ್ಬರಿ ಬಟ್ಲು ಕಟ್ಟಿರ್ತಾರೆ. ಇಲ್ಲಿ ಜೋಕಾಲಿನ ಜೀಕಿ ಆ ಕೊಬ್ಬರಿ ಬಟ್ಲು ಹಲ್ಲಿಂದ ಕಡಿಬೇಕು ಅಂತಂತ ಕಾಂಪಿಟೇಷನ್ಗಳಿದ್ದು. ಇವಾಗೆಲ್ಲ ಭಯ, ಮಕ್ಕಳು ಕಳಿಸಲ್ಲ. ಇವಾಗ ತಂದೆ ತಾಯಿಗಳು ಎಷ್ಟು ಮಕ್ಕಳನ್ನ ಕಾಳಜಿ ಮಾಡ್ತಾರೆ ಅಂದ್ರೆ, ಮಮ್ಮಿ ನಾನು ರನ್ನಿಂಗ್ ರೇಸಲ್ಲಿ ಹೋಗ್ತಾ ಇದ್ದೀನಿ ಅಂತ ಒಂದು ಮಗು ತಾಯಿಗೆ ನಮಸ್ಕಾರ ಮಾಡಿದ್ರೆ, ಓ ರನ್ನಿಂಗ್ ರೇಸ್ ಹೋಗ್ತಾ ಕಂದ, ಮೆಲ್ಲಗೋಡಪ್ಪ ಅಂದ್ಲು. ಮೆಲ್ಲಗೋಡಿದ್ರೆ ರನ್ನಿಂಗ್ ರೇಸ್ ಅದು. ಮಮ್ಮಿ ನಾಳೆ ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ರೇಸ್ ಇದೆ, ನಾನು ಸ್ವಿಮ್ಮಿಂಗ್ ಅಲ್ಲಿ ಹೋಗುತ್ತೆ. ಹೌದಾ, ತಲೆ ತೊಯ್ಸ್ಕೋಬೇಡ ಕಂದ, ತಲೆ ತೊಯ್ಸ್ಕೋಬೇಡ, ಹಾ ಮೆಲ್ಲಕೋಡು ಅಂದ್ರೆ ರನ್ನಿಂಗು ಸ್ವಿಮ್ಮಿಂಗು ಕಲಿತಾರ ಮಕ್ಕಳು. ದಯವಿಟ್ಟು ಮಕ್ಕಳಲ್ಲಿ ಧೈರ್ಯ ತುಂಬಿ. ಈ ಸಣ್ಣ ಪುಟ್ಟ ಮಳೆ ಏನೂ ಮಾಡಲ್ಲ ಕಂದ, ಅಲ್ಲಿ ಕತ್ಲಿದೆ ಏನೂ ಆಗಲ್ಲ ಹೋಗ್ಬಾ, ಧೈರ್ಯ ಹೊರಗಡೆ ಕಳಿಸೋದನ್ನ ಅಭ್ಯಾಸ ಮಾಡ್ರಿ ಮಕ್ಕಳನ್ನ. ಮಕ್ಕಳೆಲ್ಲ ಬರೀ ಗೆಟಿನ್ ನಡಿ marks, oh only ninety ninety five ninety eight, ಏನ್ ನೈಂಟಿ ಟೂ ಮಾಡಿದ್ರೆ ತಂದೆ ತಾಯಿ ಮಕ್ಕಳು ಮೂರು ಜನ ಸೇರಿ ಆತ್ಮಹತ್ಯೆ ಮಾಡ್ಕೋತಾರೆ. ಅಯ್ಯೋ ನೈಂಟಿ ನೈನ್ ಮಾಡಲಿಲ್ಲ, ನೈಂಟಿ ಟೂ ಮಾಡಿದ. ನಮ್ಮ ಕಾಲಕ್ಕೆ ನೈಂಟಿ ಟೂ ರೇ ತರ್ಟಿ ಫೈವ್ ಎವರ್ ಗ್ರೀನ್. <laughs> ಜಗತ್ನಲ್ಲಿ ಎಲ್ಲಾ ರೇಟ್ ಏರಿದೆ, ಎಲ್ಲದೂ ಹೈ ಕಾಸ್ಟ್ ಆಫ್ ಲಿವಿಂಗ್ ಎಲ್ಲ ಏರಿದೆ, ಆದ್ರೆ ಪಾಸಿಂಗ್ ಮಾರ್ಕ್ಸ್ ಮಾತ್ರ ಮೂವತ್ತೈದೇ ಇದೆ. ಅದನ್ನ ಯಾವ ಅದನ್ನ ಯಾರಾದ್ರೂ ಏರಿಸಿದ್ರೆ ನಾನೇ ಮುಂದಿನ ಸ್ಟ್ರೈಕ್ ಮಾಡ್ತೀನಿ. ಆ ಮೂವತ್ತೈದು. ಈ ಹೆಣ್ಣು ಹುಡುಗರಿಗೆ ನೋಡ್ರಿ ಮಾರ್ಕ್ಸ್, ಗಂಡು ಹುಡುಗರಿಲ್ಲ, ನಾವು ಆರಾಮಾಗಿರ್ತೀವಿ. ನೈಂಟಿ ಏಟ್ ತಗೊಂಡ್ರು ಅಳ್ತಾವ್ರಿ ಹೆಣ್ಣು ಹುಡುಗಿಯರು. ಒಂದ್ ಮನೆಗೆ ಹೋಗಿದ್ದೆ, ಪಿ ಯು ಸಿ ರಿಸಲ್ಟ್ ಆದ್ಮೇಲೆ ಅಳ್ತಾ ಇದ್ಲು ಹುಡುಗಿ. ಯಾಕಮ್ಮ ಫೇಲ್ ಆಗಿದ್ಯಾ ಅಂದೆ ನಾನು. ಇಲ್ಲ ಅಂಕಲ್ ನೈಂಟಿ ಏಟ್ ಆಗಿದೆ. ಹಾ ನೈಂಟಿ ಏಟ್ ಆದ್ರೆ ಅಳಕೈತಿ. ಇಲ್ಲ uncle ninety nine point nine hope ಮಾಡಿದ್ದೆ ನಾನು. ಬೇಕು ಪ್ರಾಸ್ಕಲ್ ಅದು ಯಾವನ್ ವ್ಯಾಲ್ಯೂಯೇಟ್ ಮಾಡಿದಾನೋ ಏನೋ, ಹೆಂಡತಿ ಜೊತೆ ಜಗಾಡ್ ಬಂದು ವ್ಯಾಲ್ಯೂಯೇಟ್ ಮಾಡಿದಾನೆ ಗೊತ್ತಾ, ನೈಂಟಿ ನೈನ್ ಹೋಗ್ಬಿಡ್ತು ನನಗೆ ನೈಂಟಿ ಏಟ್ ಆಗಿದೆ. ಯೋ ಯವ್ವ, ನಾವು ಬರೀ ಮೂವತ್ತೈದಕ್ಕೆ ಆನಂದ ಪಡ್ತಿದ್ವಿ. ಅದಕ್ಕೆ ಇಲ್ಲಿ ಯಾರಾದ್ರು ಪೇಪರ್ ವ್ಯಾಲ್ಯೂಯೇಷನ್ ಮಾಡೋರಿದ್ರೆ ದಯವಿಟ್ಟು ಹೆಣ್ಣು ಹುಡುಗರಿಗೆ ಮಾರ್ಕ್ಸ್ ಕೊಡಬೇಡ್ರಿ. ನೀವೆಷ್ಟು ಕೊಟ್ರು ಅವು ನಿಮ್ಮನ್ನು ಬೈತವ. ಏನು ಕೊಡ್ತೀರಿ ಗಂಡು ಹುಡುಗರಿಗೆ ಕೊಡ್ರಿ. ಆ ನಮ್ಮ ಹುಡುಗರಿಗೆ ಗಂಡು ಹುಡುಗರಿಗೆ ಮೂವತ್ತೈದು ಕೊಟ್ರೆ ಸಾಕ್ರಿ. ಅಬ್ಬಾ, ನಾನು ಬರೆದದ್ದೇ ಹದಿನೆಂಟು ಮಾರ್ಕ್ಸ್, ಮೂವತ್ತೈದು ಕೊಟ್ಟು ಪುಣ್ಯ ಕಟ್ಕೊಂಡಲ್ಲ ಯಪ್ಪ ಅಂತೇಳಿ ಅದನ್ನ ಒಯ್ದು ಅಣ್ಣಮ್ಮನ ಮುಂದೆ ಇಡ್ತಾರ. ಧರ್ಮಸ್ಥಳ, ಹೊರನಾಡು, ಎಲ್ಲಿ ಬೇಕಲ್ಲಿ ಮಾರ್ಕ್ಸ್ ಕಟ್ಟಿ ಪೂಜೆ ಮಾಡಿಸ್ಕೊಂಡ್ ಬರ್ತಾವ ಸ್ನೇಹಿತರೆ.
ಹಿಂಗೆ ಹಿಂಗೆ ಮಾಡೋದೆಲ್ಲ ನಾವರಿ, ಅವ್ರಿಗೆ ಬೇಕೇ ಇಲ್ಲ. ಯಾಕಂದ್ರ ನಾಲ್ಕು ಮಕ್ಕಳನ್ನ ಹಡದ ತಾಯಿ ಅಂದ್ರೆ ಒಂದು ಸಾಲಿ ಮಾಸ್ತರ್ ಇದ್ದಂಗೆ ಆಕಿ. ಅವ್ರನ್ನ ಬೆಳೆಸೋದು ಎಷ್ಟು ಕಷ್ಟ. ಹಾ, ಇದೇನೇ ನಾಲ್ಕು ಮಕ್ಕಳಾದ ಅಂದ್ರೆ ಮುಗಿತಪ್ಪ ನಮ್ದು ಏನು. ಅಡ್ಡಾಡಿದ್ವ ಗ್ರೌಂಡ್ನಾಗ ವಾಕಿಂಗ್ ನೋಡ್ರಿ, ಗಂಡ್ಮಕ್ಳು ವಾಕಿಂಗ್ ಹೆಚ್ಚು ಮಾಡ್ತಾರೆ, ಹೆಣ್ಮಕ್ಳು ಭಾಳ ಕಮ್ಮಿ ರೀ. ಗ್ರೌಂಡ್ನಾಗ ನೋಡ್ರಿ, ಎಲ್ಲಿ ಇಂತೆಲ್ಲ ಗ್ರೌಂಡ್ ಎಲ್ಲ ವಾಕಿಂಗ್ ಮಾಡ್ತೀರಿ ನೀವು, ಬರೀ ಗಂಡು ಮಕ್ಳು ಇರ್ತಾವೆ, ಗುಂಪು ಗುಂಪಾಗಿ ಸಹಿತ ಇರಂಗಿಲ್ಲ ರೀ, ಒಂದ್ ಅಡ್ಡಾಡ್ತಿರ್ತೈತಿ. ಹಿಂಗ್ ಯಾಕ್ರೀ ಪಾಟೀಲ್ರ ಎಂಟುವರೆ ಆದ್ರೆ ಇನ್ನೂ ವಾಕಿಂಗ್ ಮುಗುದಿಲ್ಲನ, ಮನೆಗೆ ಹೋಗ್ರಿ. ಏನೈತ್ರಿ ಮನ್ಯಾಗ ಎಲ್ಲ ಹಾಕಿದ, ನಮ್ದು ಏನಿಲ್ರಿ. ಏ ಏ ಹಾವು ಚೋಳ ಬರ್ತಾವ್ರಿ, ಸೀಗ್ರೈತೆ ಬ್ಯಾಸಿಗೆ, ಕಡದ್ರ ಕಡಿ ವೆಲ್ತಾಕಳ್ರಿ, ಸುತ್ರ ಸಾಕಾಗೈತೆ ಅಂತನ್ರಿ. ಆದ್ರೆ ಈಕಿದ ಜೀವನೋತ್ಸಾಹ. ನಾಲ್ಕು ಮಕ್ಕಳಾದ್ವು ಅಂದ್ರೆ ಸಾಲಿ ತೆಗ್ದಂಗ, ನಾಲ್ಕು ಮಕ್ಕಳು ಬೆಳೆಸೋಣ ಸಾಮಾನ್ಯ ಅನ್ಕೊಂಡಿರ ಗಂಡಸರು. ಒಂದಕ್ಕೆ ತೊಳಸದ್ರಾಗ ಇನ್ನೊಂದು ಹೋಗಿ ಕುಂತಿರ್ತೈತಿ, ಅದಕ್ಕೆ ತೊಳಸಿ ಚಡ್ಡಿ ಹಾಕಿದ್ರಾಗ ಮೂರನೇ ಚಡ್ಡಿ ಬಿಚ್ಚಕ್ಕಿ ಮಾರಿಗೆ ಹೋಗಿತೈತಿ, ಮೂರಕ್ಕೂ ತೊಳಸಿ ಚಡ್ಡಿ ಹಾಕಿ ನೀಡೋದ್ರಾಗ ನಾಲ್ಕನೇದು ನಾಪತ್ತೆ ಆಗಿಬಿಟ್ಟಿರ್ತೈತಿ, ಅದನ್ನು ಹುಡುಕದ್ರಾಗ ಹೆಣ್ಣುಡಿಗಳಾಕೈತಿ ಬಿಟ್ಟಿರ್ತೈತಿ. ಇದು ಏನು ಇಲ್ಲ, ಎಲ್ಲಾರು ಮಾಡಿ ಜೀವನೋತ್ಸಾಹ ಹೆಣ್ಮಕ್ಳಲ್ಲಿ ಬರೋದೇ ಅವ್ರು ಬಿಡ್ಲಾರ್ದಂಗೆ ಒಂದಕ್ಕೊಂದು ಕೆಲಸ ಹಚ್ಕೊಂತಾರ್ರಿ. ಇವು ನಮಗೆ ಕೆಲಸನೇ ಇಲ್ಲ. ವಾಕಿಂಗ್ ಹೋಗ್ಬೇಕಾದ್ರೆ ಸಹಿತ ಅವ್ರು ಓಣಿ ಮಂದಿನೆಲ್ಲ ಕಲಿಸಿ ಹೋಗ್ತಾರೆ, ಒಬ್ಬಕ್ಕೆ ವಾಕಿಂಗ್ ಹೋಗಂಗಿಲ್ಲ. ಡ್ರೆಸ್ ಕೋಡ್ ಯವ್ವ ನಾಳೆ ವಾಕಿಂಗ್ ಹೋಗ್ಬೇಕು, ಪಾರ್ಥವ ನಾಗರತ್ನ ಶಾಂತವ್ವ ನೋಡ್ರಿ, ಎಲ್ಲರೂ ಸೀರೆ ಅಂದ್ರೆ ಸೀರೆ, ಚುಡಿದಾರ್ ಅಂದ್ರೆ ಚುಡಿದಾರ, ನೈಟಿ ಅಂದ್ರೆ ನೈಟಿ ನೋಡ್ರಿ. ಮತ್ತೆ ನೀನೊಂದು ನೀನೊಂದು ಆಗಬಾರ್ದು ನೋಡು, ಇಲ್ಲ ಎಲ್ಲಾರು ಚುಡಿದಾರ್ ಹಾಕ್ಯಣ ರೈಟ್, ಹತ್ತು ಮಂದಿ ರೆಡಿ ಆಗ್ತಾರ, ಒಂದು ಚುಡಿದಾರ್ ಹಾಕೊಂಡು ವಾಕಿಂಗ್ ಮಾಡ್ತಾರೆ. ಅದಕ್ಕೆ ಕುವೆಂಪು ಬರೀತಾರ, ಹೆಣ್ಮಕ್ಳು ಹೆಂಗೆ ಬರ್ತಾರಂದ್ರ ಬಂದರ್ ಬಾಲೆಯರ್ ಗಿಳಿಹಿಂಡ ನಾಣಕಿ ಪವೋಲ್. ಹೆಣ್ಮಕ್ಳು ಬಂದ್ರೆ ಗಿಳಿಹಿಂಡು ಬಂದಂಗೆ ಆಕೈತೆ, ಕಲ್ಲ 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 ಮಾಡ್ಕೊಂತ ಬರ್ತಾವ. ಗಂಡಸು ಒಂದ ನಿಂತನ್ ಒಂಟಿ ಕೂಗಿ ಏಳು.
ನೋಡ್ರಿ ಹಿಂಗಿರ್ತಾವ್ರಿ ನಮ್ಮ ಗಂಡ್ಮಕ್ಳು. ನಮ್ಗೆ ಏನಾಕೈತಿ ಏನು, ನಲವತ್ತಾತು ಅಂದ್ರೆ ಜೀವನೋತ್ಸಾಹನ ಹೋಗ್ಬಿಡ್ತೈತಿ. ಅರವತ್ತಾತು ಅಂದ್ರೆ ಅಯ್ಯಯ್ಯ ಸ ಗಾದಿನ ಐತಿಲ್ಲ ಅಯ್ಯಪ್ಪ, ಅರವತ್ತು ಕರಳು ಮರಳು ಅಂತಿಲ್ಲ. ಅರವತ್ತು ಕರಳು ಮರಳು ಅಲ್ಲ ತಾಯಿ ಅಂದ್ರೆ ಸ್ನೇಹಿತರದು. ಬೇಂದ್ರೆ ಹೇಳ್ತಾರೆ, ನಮ್ಮ ಬೇಂದ್ರೆ, ಧಾರವಾಡದ ಬೇಂದ್ರೆ, ಏನು ಅರವತ್ತು ಕರಳು ಮರಳಲ್ಲ ಅದು, ಅರವತ್ತಕ್ಕ ಮರಳಿ ಅರಳು, ಮರಳಿ ಅರಳಬೇಕು. ಮತ್ತೆ ನೀವು ಹುಡುಗರಕ್ಕಿರುವಾಗ ಅರಳು ಮರಳಾಗಬಾರ್ದು, ಜೀವನೋತ್ಸಾಹ ಹೆಚ್ಚಾಗಬೇಕು. ಕುಂತಷ್ಟು ಕಾಯಿಲೆ, ಆಕ್ಟಿವ್ ಇದ್ದಷ್ಟು ಆಯುಸ್ಸು. ನೆನ್ಪಿಟ್ಕೊಂಡು ಎಷ್ಟು ಆಕ್ಟಿವ್ ಇರ್ತೀರ ಅಷ್ಟು. ತಣ್ಣಗೈತೆ ಅಂದ್ಗಳೇ ಮಕ್ಕಂಬಿಡೋದು, ತಣ್ಣಗೆ ನೀರು ಕುಡು ತಣ್ಣ ಮಕ್ಕಂಬಿಡಂತಿರ್ತಾರೆ. ಹಾ, ಅನಾರೋಗ್ಯಕ್ಕೆ ಹಾದಿ ಅದು. ತಣ್ಣಗೈತಿಲ್ಲ ಏನಾರ ಕೆಲಸ ಮಾಡು. ಉತ್ತರ ಕರ್ನಾಟಕ ಮಂದಿಗೆ ಇದು ಹೇಳ್ಬೇಡ, ಬೆಂಗಳೂರು ಮಂದಿಗೆ ಭಾಳ ಹೇಳ್ತೈತಿ. ಇಲ್ಲೂ ಹಂಗಾಗಿ ಅವ್ರಿಗೆ ನೋಡಿದ್ರೆ ಹಿಂಗೆ ಯಾರ್ದಾರ ಕೈ ಬರ್ತೈತೆ ನೋಡ್ರಿ, ಹಿಂಗೆ ಬರ್ತದೆ ಎಲ್ಲಾರು. ಬಿ ಪಿ ಹೆಚ್ಚಾಗೈತೆ, ಶುಗರ್ ಹೆಚ್ಚಾಗೈತೆ, ಯಾಕ ದೇಹ ಶ್ರಮ ಕಮ್ಮಿ ಆಗೈತೆ. ಯಾವುದು ತನ್ನ ಆಹಾರವನ್ನು ತಾನು ಹುಡ್ಕೊಂಡು ತಿಂತಿದ್ವು ಪ್ರಾಣಿಗಳು, ಅವು ನೂರು ವರ್ಷ ಬಾಳ್ತಿದ್ವು ರೀ. ಕಾಡಿನಾಗಿರೋ ಪ್ರಾಣಿಗಳು ಎಷ್ಟು ಆಯುಸ್ ಐತೆ ಅಷ್ಟು ಬಾಳ್ತಾವ. ಅದ ಸರ್ಕಸ್ನಾಗಿರೋ ಸಿಂಹ ಹುಲಿ ಜಲ್ದಿ ಸತ್ತೋಕ, ಯಾಕಂದ್ರೆ ಕುಂತಲ್ಲೇ ಕುಂತು ತಿಂತಾವ ಅವು. ಕುಂತಲ್ಲೇ ಕುಂತೆಂದೂ ತಿನ್ನಬಾರ್ದು, ಎಷ್ಟು ತಿಂತೀರೋ ಅಷ್ಟು ಬೆವರು ರಕ್ತ ಹರಿಸ್ಬೇಕಂತ್ರಿ. ಇವತ್ತಿಲ್ಲೇ ಇಲ್ಲ. ಅದನ್ನೇ ನಿಸ ನಿಸರ್ಗ ಚಿಕಿತ್ಸಾಲಯ ಹೇಳೋದು. ನಾವು ಗಂಡು ಮಕ್ಕಳಂತೂ ಇಷ್ಟು ದಪ್ಪ ಆಗಕತ್ತೀವಿ, ಇವರಂತೂ ಬಿಡ್ರಿ ಸೀರಿಯಲ್ ನೋಡಿ ನೋಡಿ ಕುಂತು ಕುಂತು ಕುಂತು. ಹಾಂ, ಆದ್ರೂ ಈಗ ಅವ್ರಿಗೂ ಕಾಳಜಿ ಐತೈತ್ರಿ. ಯಾಕಂದ್ರೆ ಅಡ್ವರ್ಟೈಸ್ಮೆಂಟ್ ನೋಡ್ತಾರ, ಯವ್ವ ಐಶ್ವರ್ಯ ಎಷ್ಟು ಚಂದ ಅದ ನೋಡ, ಒಂದು ಹಡ್ದ್ರೆ ಹೆಂಗದ ನೋಡ ಅಂತ ಅಂತಿರ್ತಾರ. ಹಾಂ, ಅವು ಹೆಮಮಲ್ಲಿ ನೀನು ಹಂಗದಳ ಬೇಡ ಅಂತಾರೆ. ಅದನ್ನ ನೋಡಿದ್ರೆ ಅಡ್ವರ್ಟೈಸ್ಮೆಂಟ್ ಸ್ಟಾರ್ಟ್. ಇವ್ರಿಗೆ ತಕ್ಕಂಗೆ ತೋರಿಸ್ತಾರೆ, fair and lovely men and women, ಹೆಣ್ಮಕ್ಳಿಗೆ ಬೇರೆ ಗಂಡ್ಮಕ್ಳು. ಹಂಗೆ ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಂಡವ್ರೆಲ್ಲ ಬೆಳ್ಳಗಾಗಿದ್ರೆ ನಾನು ಯಾವತ್ತೋ ಬೆಳ್ಳಗಾಗಬೇಕವು, ಆಗಂಗಿಲ್ಲ ಅದಕ್ಕೆ ಬೆಳಗ್. ಒಮೆಗಾ ತ್ರೀ ತೊಗೊಳಕತ್ತೀನಿ, ಈಗ ಸ್ವಲ್ಪ ತಿಳಿಯಾಗೈತ್ರಿ ಕಲರ್. ದಿನಾ ರಾತ್ರಿ ಎರಡು ತೊಗೊಂತೀನ, ಮುಂಜಾನೆ ಎರಡು ಸಂಜೆಗೆ ಎರಡು. ಭಾಳ ಆರೋಗ್ಯದಲ್ಲಿ ಬದಲಾವಣೆ, ಚರ್ಮಕ್ಕೆ ಕಳೆ. ಇನ್ನೊಂದು ಚರ್ಮಕ್ಕೆ ಕಾಂತಿ ಬರೋದು ವೈಕೋ ಟರ್ಮರಿಕ್ ಅಂದಲ್ಲ, ಫೇರ್ ಆ್ಯಂಡ್ ಲವ್ಲಿ ಇಂದಲ್ಲ, ಓಲೆ ಇಂದಂತೂ ಮೊದ್ಲಲ್ಲ. ಕೆಲವು ಬ್ಯೂಟಿ ಪಾರ್ಲರ್ಗೆ ಹೋಗ್ತಾರೆ, ಇಲ್ಲಿ ಬಿಡ್ರಿ ಈಗ ಇಲ್ಲೆಲ್ಲ ಕಮ್ಮಿ, ಹೌದಲ್ಲೇ? ಹಾನಗಲ್ಲ ಬ್ಯೂಟಿ ಪಾರ್ಲರ್ ಇಲ್ಲ, ಏನದವ ಶುರುವಾಗ್ಯಾವ? ಹೌದಾವ? ಅಯ್ಯೋ ಅಯ್ಯವ್ವ, ನಾ ಬೆಂಗಳೂರಾಗ ಒಂದ ಅನ್ಕೊಂಡಿದ್ದೆ. ಮೂರು ತಿಂಗಳು ದಿನಾ ಬ್ಯೂಟಿ ಪಾರ್ಲರ್ಗೆ ಹೋಗಿ ಬಂದು ಮುಂದೆ ಒಂದು ಹದಿನೈದು ದಿನ ಬಿಟ್ಬಿಡ್ರಿ ನೀವು, ಮಕ ನೋಡ್ಕೊಳ್ರಿ ನಿಮ್ದು ಆನಿ ಹಿಂಭಾಗ ಆದಂಗೆ ಆಗಿರ್ತೈತೆ ಮಕ. ಪಾರ್ಲರ್ ಕೆಮಿಕಲ್ ಅವು. ಅದಕ್ಕೆ ಏನು ಮಾಡ್ಬೇಕು? ಸೌತೆಕಾಯಿ, ಟಮಾಟಿ ಹಣ್ಣು, ಬಾದಾಮಿ. ಅಯ್ಯಪ್ಪ ಬಾದಾಮಿ ತಿನ್ನೋಡು ಶ್ರೀಮಂತನ ಭಾಳ ಚೀಪ್ ಅದಾವ. ನೀವು ಮಿರ್ಚಿ ಬಜ್ಜಿ, ಮಸಾಲೆ ದೋಸೆ, ವಡ ಇವಕ್ಕೆ ಖರ್ಚು ಮಾಡೋ ರೊಕ್ಕದಾಗ ಬಾದಾಮಿ ಬರ್ತಾವ. ದಿನ ಹತ್ತು ಬಾದಾಮಿ ತಿನ್ರಿ, ಕಾಂತಿ ಬರ್ತೈತೆ ಚರ್ಮಕ್ಕೆ. ಇವೇ ಹೇಳ್ತಾರೆ ಅವರು. ಸುಮ್ಮನೆ ನಾವು ಕಾಸ್ಟ್ಲಿ ಯಪ್ಪ ಗೋಡಂಬಿ ದ್ರಾಕ್ಷಿ ಯವ್ವ ಭಾಳ ಚೀಪ್ ಅದಾವ. ನಮಗೆ ಗೊತ್ತಿಲ್ಲ, ನಾವು ಎದಕ್ಕೋ ಖರ್ಚು ಮಾಡ್ತೀವಿ ನಮ್ಮ ಆರೋಗ್ಯದ ಕಡೆ. ಏ ಮಿರ್ಚಿ ಬಜ್ಜಿ ಭಾಳ ಚಂದಪ್ಪ, ಇದೋ ರೊಕ್ಕದಾಗ ಎಂಟು ಮಿರ್ಚಿ ಬರ್ತಾವಲ್ಲೇ.